ನಮಸ್ಕಾರ ಕೆ ಕೆ ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಸುಮಾರು ದಿನಗಳಾದಮೇಲೆ ಕಿತ್ತಡಿ ಕರ್ನಾಟಕದಲ್ಲಿ ಒಂದು ರೆಸಾರ್ಟಿಗೆ ಬಂದಿರೋದು. ಯೂಶ್ವಲಿ ನಿಮಗೆ ಗೊತ್ತಿರೋಂಗೆ ನಾನು ಅಂಥ ರೆಸಾರ್ಟ್ ಪ್ರೇಮಿ ಏನಲ್ಲ. ಎಲ್ಲರೂ ಲೋಕಲ್ ಅವ್ರ ಮನೆಗಳಲ್ಲಿ ಉಳ್ಕೊಳ್ಳೋಕ್ಕೋ ಲೈಕ್ ಈ ಥರ ಇಷ್ಟಪಡೋಂಥ ವ್ಯಕ್ತಿ. ಬಟ್ ಇವತ್ತು ನಮ್ಮ ಒಂಜಾಯಿಂಟ್ ಅವರು ಲೈಕ್ ಅವ್ರದ್ದೊಂದು ಬಿಸ್ನೆಸ್ ಒಂದು ಮಾತಾಡೋದೊಂದಿತ್ತು. ಸೊ ಹಂಗೆ ಅವ್ರದ್ದು ಗಾಡಿನೂ ಕೂಡ ನಾವು ಟೆಸ್ಟ್ ಮಾಡೋಕ್ಕೋಸ್ಕರ ನೀವು ಹಳೆ ವ್ಲಾಗಲ್ಲಿ ನೋಡಿದ್ದೀರಾ, ಇಲ್ಲಿಗೆ ಬಂದು ಹಾಲ್ಟ್ ಆದ್ವಿ. ಬಟ್ ನೈಟ್ ನಿಮ್ಗೆ ಇದನ್ನು ಎಲ್ಲೂ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ನೈಟ್ ಇಲ್ಲಿ ತೋರಿಸಿದ್ರೂ ವೇಸ್ಟೇನೆ, ಪ್ರಾಪರ್ಟಿ ನಿಮಗೆ ಗೊತ್ತಾಗಲ್ಲ. ಅಟ್ಲೀಸ್ಟ್ ನೀವು ಬರ್ತೀನಿ ಅಂತ ಏನಾರು ಅಂದ್ಕೊಂಡ್ರೆ ನಿಮ್ಗೊಂದು ಐಡಿಯಾ ಬರಬೇಕು ಅಂದರೆ ಇದನ್ನು ಚೆನ್ನಾಗಿ ತೋರಿಸ್ಬೇಕಲ್ಲ. ಸೊ ಹಂಗಾಗಿ ಬೆಳಗ್ಗೆನೇ ಮಾಡೋಣ ವೀಡಿಯೋ ಅಂತಂದ್ಬಿಟ್ಟು ಮಾಡೋಕ್ಕೆ ಹೋಗಿರಲಿಲ್ಲ. ನೋಡಿ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ ಅಲ್ವಾ? ಹ್ಞೂ, ಸೈಕಲ್ ಇದೆ, ಆ್ಯಕ್ಟಿವಿಟೀಸ್ಗಳೆಲ್ಲ ಇದೆ, ಏನೇನಿದೆ ನೋಡೋಣ ಆಮೇಲೆ ಲೈಟಾಗಿ. ಬಟ್ ನಿಮಗೆ ಗೊತ್ತು ನಾನು ಜಾಸ್ತಿ ಈ ಥರ ರೆಸಾರ್ಟಿಗೆ ಬಂದ್ಬಿಟ್ಟು ಆರ್ಟಿಫಿಷಿಯಲ್ ಆ್ಯಕ್ಟಿವಿಟೀಸ್ಗಳನ್ನ ಮಾಡೋಂಥ ವ್ಯಕ್ತಿ ನಾನಲ್ಲ. ಬಟ್ ಎಷ್ಟೋ ಜನಕ್ಕೆ ಅದು ಇಷ್ಟ ಆಗುತ್ತೆ, ಸೊ ಅದನ್ನು ನಾವಿಲ್ಲ ಅಂತ ಹೇಳಂಗಿಲ್ಲ. ಬಟ್ ಅಂಥವ್ರಿಗಂತೂ ಖಂಡಿತ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ನೋಡಿ, ಸ್ವಿಮ್ಮಿಂಗ್ ಪೂಲು ಇದೆ. Sakleshpura ಈ ಕಡೆ ಎಲ್ಲ ಬಂದಾಗ ಕ್ವಾಟ್ಲೆ ಏನು ಅಂತಂದರೆ ಈ ನೀರು ಹರಿಯೋ ಶಬ್ದ, ಅದೇ ಒಂಥರ ಖುಷಿ ಇಲ್ಲಿ ರಜಾ. ನೋಡಿ, ಇದನ್ನು ಏನೋ ಒಂದು ಡ್ರೋನ್ ಆರಿಸ್ಬೇಕು, ಸಖತ್ತಾಗಿರುತ್ತೆ ಇಲ್ಲಿ. ಇಲ್ಲಿ ನೋಡಿ, ಸ್ವಿಮ್ಮಿಂಗ್ ಪೂಲಲ್ಲಿ ನೀರು ಹರಿತಾ ಇದೆ ಹೊರಗಡೆಗೆಲ್ಲ. ಸೊ ನಾವಿವಾಗ ತಿಂಡಿಗೆ ಅಂತ ಹೋಗ್ತಾ ಇದ್ದೀವಿ. ಫಸ್ಟು ತಿಂಡಿ ಮುಗಿಸೋಣ. ಬೆಳಗ್ಗೆ ತಿಂಡಿ ಪೂರಿ ಮತ್ತು ಸಾಗು. ಅಲ್ಲ, ಅಲ್ಲಿಗ ಆಡ್ಬೋದು ಅನ್ಸುತ್ತೆ, ಮಡ್ ವಾಲಿಬಾಲ್ ಆಡ್ಬೋದೇನೋ.
ಹ್ಞೂ ಬನ್ನಿ ಅಣ್ಣನ.
ಇರೋ ಕೆಲ್ ಮತ್ತೆ ಇರೋ ಕೆಲಸ ಮಾಡೋಣ ಬನ್ನಿ ಹೋಗ್ಬಿಟ್ಟು ಪಾಪ ಅವ್ರು ಬಂದು ಕಾಯ್ತಾವ್ರೆ.
ನಾವು ನಾವು ಅವೆಲ್ಲ ರಿಸ್ಕ್ ತಗೊಳಕ್ಕೆ ರೆಡಿ ಇಲ್ಲ ಇವಾಗ, ಕರೆಕ್ಟ್ ಅಲ್ವಾ?
ಜೀವನದಲ್ಲಿ ರಿಸ್ಕ್ ತಗೊಂಡಿಲ್ಲ ಅಂದ್ರೆ ಏನೂ ಆಗಲ್ಲ
ಬೇಡ, ನಮಗೆ ಬೇಕಾಗಿಲ್ಲ, ರಿಸ್ಕೇ ಬೇಡ. ನಮಗೆ ಯಾಕೆ ಬೇಕು ರಿಸ್ಕು? ಆರಾಮಾಗಿ ಹೋದ್ನ ಮಲ್ಕೊಂಡಿದ್ನ ನೆಮ್ಮದಿಯಾಗಿ ಬಂದಿರೋದಕ್ಕೂ ಸಾರ್ಥಕ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಹಿಂಸೆ ತಗೊಂಡು ಹೋಗ್ಬಾರ್ದು ಹೊರಗಡೆಗೆ, ಕರೆಕ್ಟ್ ಅಲ್ವಾ?
ಬ್ರೋ ಬನ್ನಿ ಬನ್ನಿ ಬ್ಯಾಗ್ ಎತ್ಕೊಳ್ಳಿ ಹೊರಡೋಣ.
ಬ್ರೋ. ನೀವು ಈ ಥರ ಅಡ್ವೆಂಚರ್ ಎಲ್ಲ ಮಾಡಲ್ವಾ ಬ್ರೋ?
ಹಾ ಯಾರು ನಾನಾ ಮಾಡ್ತಾ ಇರ್ತೀನಿ ಬ್ರೋ.
ನೀರಲ್ಲಿ ಇಳಿಯೋದು? ಹಾಂ ಇಳಿಯಪ್ಪ, ಮತ್ತೆ ಯಾಕೆ ಹಿಂಗೆ ಬ್ರೋ?
ಅವನು ಅಲಂಕಾರ ಮಾಡುವಾಗ ಕಂಬ ಹತ್ತೋದು, ಕರೆಂಟ್ ಕಂಬದಿಂದ ಲೈನ್ ಹೇಳ್ಕೊಳ್ಳೋದು, ಅವೆಲ್ಲ ತುಂಬ ಅಡ್ವೆಂಚರ್ ಮಾಡ್ತಾರೆ ಅವರು.
ಆದ್ರೆ ಇವ್ರಂಗ ಇವ್ರಂಗ ಅಡ್ವೆಂಚರ್ ಎಲ್ಲ ಮಾಡಕ್ಕಾಗಲ್ಲ ಅವರು.
ಯಾವ ಥರ
ಆಮೇಲೆ ಆಫ್ the camera ಹೇಳ್ತೀನಿ.
ನಾವು ಬಾಯಿ ಮುಚ್ಕೊಂಡಿದೀವಿ, ನಮ್ಮನ್ನ ಕೇಳಬೇಡಿ.
ಕೆಣಕಬೇಡಿ.
ಸರ್ ಇದೆ ಸರ್, ಎಲ್ಲ ಇಟ್ಟಿದ್ದೀನಿ ಸರ್, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಬ್ರದರ್,
ಇದೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದೀನಿ ಬ್ರದರ್. ಸಮಯ ಸಂದರ್ಭ ಕಾಯ್ತಾ ಇದೀವಿ.
ಎಲ್ಲ ಇದೆ ಬ್ರದರ್ ನನ್ನ ಹತ್ರ.
ಹ್ಞೂ, ಏನೋ ಒಟ್ಟಿನಲ್ಲಿ ಹಾಕೊಂಡು ರುಬ್ತಾ ಇದ್ದೀರಾ, ರುಬ್ಬಿ ಆರಾಮಾಗಿ.
ಇಲ್ಲಿ ಲೈಟ್ ಹಾಕ್ತೀವಿ, ಕರೆಕ್ಟಾಗಿ ಕಾಣಿಸಲ್ಲ ಜನಕ್ಕೆ.
ಏನು ಈ ಗಲೀಜನ್ನು ನೋಡಿದ್ರೆ ಇದು ನೋಡದೇ ಇರೋದಕ್ಕೂ ಸುಮ್ಮನೆ ಇರ್ಬೋದೇನೋ ಅನಿಸುತ್ತೆ.
ಈಗ ಈಗ ಈ ತರ ನೋಡಿದ್ರೆ ನೀವು ನಿಜವಾಗ್ಲೂ ಇವ್ರುಗಳೇ ಮಲಗಿದ್ರೆ ಇಲ್ಲ ಜೊತೆಗೆ ಯಾರನ್ನ
ಹ್ಞೂ, ಮಾಡ್ಕೊಂಡಿದ್ರೆ ಇದ್ರ ಅಂತ. ಅಷ್ಟೆಲ್ಲ ಇಲ್ಲ, ಅಷ್ಟೆಲ್ಲ ಇನ್ನ ಭಾಗ್ಯ ಪುಣ್ಯ ಅವೆಲ್ಲ ಇನ್ನ ದೊರಕಿಲ್ಲ ನಮಗೆ.
ಭಾಗ್ಯ ಪುಣ್ಯ ಎಲ್ಲ
ಸದ್ಯಕ್ಕೆ ಹೆಂಗೋ ಹಿಂಗಿದೀವಿ ಒಂಡ್ರುಗೋಡಿಗಳ ಥರ ಅಲ್ವಾ? ಹೋಣ ನೋಡ್ರಿ, ಒಂದು ಡ್ರೋನ್ ಹಾಕೊಂಡು ಹೋಗ್ಬಿಡೋಣ ಇವತ್ತು. ಓಕೆ ಫ್ರೆಂಡ್, ಬಾಯ್, ಕಟ್ ಮಾಡು. ಫಸ್ಟ್ ಈಗ ಯಾವ ಲೊಕೇಶನ್ ಬ್ರೋ?
ಫಸ್ಟ್ ಇವಾಗ ಇಲ್ಲಿ ಬ್ರೋ, ಇದು ಒಂದು ನಮ್ಗೆ ತೋಟ ಇದೆ ಒಂದು ಪ್ರೈವೇಟ್, ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ಬೇರೆ ಲೊಕೇಶನ್.
ಓಕೆ, ಎಸ್. ಸೊ ಈಗ ಜೀಪ್ ಬರ್ತಾ ಇದೆ, ಅದು ಬಂದಮೇಲೆ ಇಲ್ಲಿಂದ ಹೊರಡೋಣ.
ನಿಮಗೆ ಕೂರಕ್ ಕಷ್ಟ ಆದ್ರೆ ಸ್ವಲ್ಪ ಲಗೇಜ್ ಅಲ್ಲಿ ದಾಟ್ಬಿಡಿ.
ಏನಿಲ್ಲ, ಇಡ್ಬೋದು, ಬನ್ನಿ ಮಜಾ ಮಾಡೋಣ. ನೋಡಿ, ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ವಿನಯ್ದು ಗಾಡಿ ಸಖತ್ತಾಗಿದೆ. ಬ್ಲ್ಯಾಕ್ ಕಲರ್ ಮಜಾ ಅಂದರೆ ಇದರಲ್ಲಿ ಮಾಫಿಯಾ ಬ್ಲ್ಯಾಕ್ ಕಲರ್. ಹೆಂಗಾಯ್ತಾ ಒಂಟೆ?
ಸಗದಾಗಿದೆ,
ಒಳ್ಳೆ ಕಲರ್ ಅಲ್ಲ,
ಚೆನ್ನಾಗಿ ಮಾಡ್ತಾರೆ ಜನ. ತಿರುಗಿ ತಿರುಗಿ ನೋಡ್ತಾರೆ ಒಂದ್ಸತಿ.
ಖಂಡಿತ ಅವರನ್ನೇ ಬಿಡಲ್ಲ, ಇನ್ನು ಅವ್ರ ಗಾಡಿನ ಬಿಡ್ತಾರ? ಹಾಂ ಬ್ರೋ, ಹಾಂ ಹಾಂ.
ಹೋಗ್ರಾ ಆ ಗಾಡಿಲಿ.
ಫೋಟೋ ಶೂಟ್ ಮಾಡ್ಸೋಕೆ ಸಖತ್ತಾಗಿದೆ ಅಲ್ಲ?
ಸೀರಿಯಸ್ ಆಗಿ ಫೋಟೋ ಶೂಟ್ ಮಾಡ್ಸೋದು ಚೆನ್ನಾಗಿದೆ.
ಹೌದು. ಮುಸ್ತಫಾ ಮುಸ್ತಫಾ ತುಂಬ ಚೆನ್ನಾಗಿದೆ ಕಣೋ. ಓ, ಅದು ಜೀಪಾ?
ನಿಲ್ಲಿಸ್.
ಬರ್ರಿ ಬರ್ರಿ, ಇಲ್ಲೇ ಇಲ್ಲೇ ಕುತ್ಕೊಳ್ಳೋಣ ನಾವಿಬ್ರು.
ಯಾಕೆ?
ಬ.
ಅದ್ರಲ್ಲಿ ಹೋಗಕ್ಕಾಗಲ್ಲ. ನೀವು ಮೆತ್ತಗ್ ಬರ್ಬೇಕಾಗಿತ್ತು, ಒಳ್ಳೆ ವಿಡಿಯೋ ಮಾಡ್ತಾ ಇದ್ದೆ.
ಹೌದಾ? ನೀನ್ ಹೇಳ್ಬೇಕು ತಾನೆ.
ಅಯ್ಯೋ,
ಅಲ್ಲೆಲ್ಲಾರು ಎರಡ್ ಕಡೆ ಮರ ಇರುತ್ತಲ್ಲ, ಅಂತ ಕಡೆ ಎಲ್ಲಾದ್ರೂ ನಿಲ್ಸೋಣ.
ನೋಡಿ ಹೆಂಗಿದೆ ನಾಯಿಗಳು, ರಿಟ್ರೀವರ್.
ನಾಯಿಗಳು ಸಖತ್ತಾಗಿದ್ದಾವೆ. ಏನೇ ಆದ್ರೂ ಹೇಳಿ, ಈ ಥರ ಜಾಗಕ್ಕೆ ಈ ಥರ ಗಾಡಿ ತಂದು ಓಡಿಸೋದೇ ಮಜಾ. ಅದು ಬೆ
ಅದು ನನ್ ನನ್ ಜೊತೆ ಬರೋದು ಇನ್ನೂ ಮಜಾ ಅನ್ನಿ.
ಜೀವನದಲ್ಲಿ ಏನಿದೆ?
ಅಯ್ಯೋ,
ಜೀವನದಲ್ಲಿ ಏನಿದೆ,
ಏ ಕರ್ಗಿ, ಓ ಆಯ್ತು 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 ಆಯ್ತು, ಸೈಲೆಂಟ್.
ಓ
ನಾಯು ನಿಮ್ನ ಬಿಡಲ್ಲ.
ಬೈತಾ ಇದೆ ಅದು, ಸುಮ್ಮನೆ ಹೋಗೋ ಬಾಯಿ ಮುಚ್ಕೊಂಡು ಅಂತ.
ಇದ್ಯಾರು ಇಲ್ಲಿ ಕಚ್ಚಿದ್ದಾರೆ?
ಅದು ಕಚ್ಚಿರೋದಲ್ಲ ಕಣല്ലോ, ಬೈಕಲ್ಲಿ ಬಿದ್ದಿರೋದು. ನನ್ಗಿನ್ನೂ ಕಚ್ಚಿಸ್ಕೊಳ್ಳೋ ಭಾಗ್ಯ ಸಿಕ್ಕಿಲ್ಲ. ಥೂ, ಹಂಗೆ ಜಾಸ್ತಿ ಹೇಳಿದ್ರೆ ತಪ್ಪಾಯ್ತದೆ ಅಲ್ವಾ?
ಯಾಕೆ ಹುಡುಗ ಯಾವಾಗ್ಲೂ ಹಿಂಗೆ ಇರ್ತಾನೆ?
ಹಿಂಗೆ ಇರ್ತಾರೆ ಅಂತ. ಏ ಇಲ್ಲ, ಏ ಕಚ್ಚಿ ಕಚ್ಚಿದ್ರ ಕಣ, ಹೌದು ಕಣ, ನಾಲ್ಕೈದು ಹುಡ್ಗಿರ್ ಕಚ್ಚಿದಾರ ಕಣ.
ಹಾಗೆ.
ಇಲ್ಲಿ ಕಾ ಇದನ್ನ ಈ ಗಾಯ ಎಲ್ಲ ಸುಮ್ಮನೆ ಬಿಲ್ಡಪ್ ತಗೋಬೇಕು. ಹೌದು ಕಣ, ಏನು
Are you people happy ನಾವು?
ಈಗ ಈಗ ಸಮಾಧಾನನಾ?
ಅವ್ರು ಹೇಳ್ತಾರೆ
ಯಾಕೆ ಹೇಳ್ ಯಾಕೆ ಇದನ್ನ ಮಾಡಿ ತೋರಿಸ್ತಿದೀವಿ ಅಂದ್ರೆ, ನೋಡಿ, ಸಿಂಪಲ್ ಆಗಿದ್ರೆ ಏ ಅವನ್ ಏನ ಸಿಂಪಲ್ ಅನ್ನೋ ಥರ ನಾಟಕ ಮಾಡ್ತಾನೆ ಅಂತ.
ಇಲ್ಲಿಗೆ ಬನ್ನಿ, ಮಧ್ಯೆ ಕೇಳ್ತೀನಿ ಎದಳಿ.
ಬಿಲ್ಡಪ್ ಕೊಟ್ರೆ ಬಿಲ್ಡಪ್ ಅಂತಾರೆ.
ಹೇಳಿ.
ಒಳ್ಳೆ ಹುಡುಗ ತಾನೆ ನೀನು?
ಹ್ಞೂ, ತಮಾಷೆ ಏನ್ ಗೊತ್ತಾ, ನಿಮ್ ಸಬ್ಸ್ಕ್ರೈಬರ್ ನಂಬಲ್ಲ.
ಹಾಂ, ಹಂಗಾರೆ ಸರಿ.
ನೀವು ಖರ್ಚು ಬಂದ್ರೆ ನಮ್ಮ ಅಣ್ಣ ದೇವರು.
ಏನು
ಅಣ್ಣ ಕಚ್ಕೊಂಡವ್ರೆ, ನಮ್ಮ ಅಣ್ಣ ಕಚ್ಚಿಸ್ಕೊಂಡವ್ರಂತೆ.
ಬೇಕಾದ್ರೆ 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 ಅವ್ರ ಲಕ್ಷ ಯಾರು ಕಚ್ಚಿದ್ದು ನಮ್ಮ ಅಣ್ಣಂಗೆ?
ಲಾಯರ್ ಸರ್ ಹಾಕ್ರಿ ಸರ್ ಕೇಸು.
ಇದೆಲ್ಲ ಇದೆಲ್ಲ ಹಾಕದೇ ಇಲ್ಲ ನಾನು. ಇದು ನೋಡಿ ಸಖತ್ತಾಗಿದೆ.
ಇಲ್ಲ ನೋಡಿ, Sakleshpura ನಿಜವಾದ ಸ್ವರ್ಗ ಗುರು.
ಬ್ರೋ, ನಾವು ಅಲ್ಲಿಂದ ಗಾಡಿ ತಗೊಂಡ್ ಅಲ್ಲಿ ನಿಲ್ಸೋಣ ನೀರಲ್ಲಿ, ಆಮೇಲೆ ಹೋಗೋಣ.
ಆಮೇಲೆ ಆಮೇಲೆ ಹಾ
ಇಲ್ಲಿ ಮುಂದೆ ಚೆನ್ನಾಗಿದೆ ಬ್ರೋ, ಸಖತ್ತಾಗಿದೆ, ನಾನು ಇಲ್ಲಿ ಹೋಗಿದ್ದೀನಿ.
ಏ ಮತ್ತೆ ಬರಲ್ಲ ಇಲ್ಲಿಗೆ.
ಇಲ್ಲಿ ಬರ್ತೀವಿ ಬರ್ತೀವಿ.
ಬರ್ತೀವಾ? ಹ್ಞೂ, ವಾಪಸ್ ಹಿಂಗೆ ಬರಬೇಕು.
ಇಲ್ಲಿ ಮುಂದೆ ಸಖತ್ತಾಗಿದೆ ಬ್ರೋ ಜಾಗ.
ಸಖತ್ತಾಗಿದೆ ಇದು.
The real off roading
Wow, ultimate ಆಗೈತೆ. Sakleshpura ಯಾವತ್ತು ಬಂದವ್ರಿಗೆ, ನೇಚರ್ ಲವರ್ಸ್ಗೆ ಮೋಸ ಮಾಡಿರೋ ಇದೇ ಇಲ್ಲ.
Sakleshpura ಅಂದ್ರೆ Sakleshpura, Chikkamagaluru, Shivamogga, Madikeri, ಅಬ್ಬಬ್ಬಬ್ಬ
Mangaluru, Madikeri.
ಇವೆಲ್ಲ ನೋಡಿ ವಿಡಿಯೋ ಎಲ್ಲ ನೋಡೋಕ್ಕೆ ಇಷ್ಟೊಂದು ಚೆನ್ನಾಗಿದೆ, ಇನ್ನು ರಿಯಲ್ ಆಗಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿರತ್ತಲ್ವಾ.
ಸ್ವರ್ಗ ಗುರು. ಕಳಶನೂ ಸಖತ್ತು, ಕಳಶ
ಹಾ, ಕಲ್ಸ.
ಕಳಸ ಅದು ಬೇರೆ ಥರ ಅಲ್ಲ.
ಕಳಶ ಅಲ್ಟಿಮೇಟ್
ನಾನು ಲಡಾಖ್ ಹೋಗ್ಬೇಕಾಗಿರೋನೇ ಮಿಸ್ ಬೇಡ ಅಂತ ಅಂದ್ಬಿಟ್ಟು ಇಲ್ಲೇ ಉಳಿದೀನಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ. ಮಾನ್ಸೂನ್ ಟೈಮಲ್ಲಿ ಕರ್ನಾಟಕಕ್ಕಿಂತ ಬೆಸ್ಟ್ ಪ್ಲೇಸ್ ಇನ್ನೊಂದಿಲ್ಲ. ಅಂದ್ರೆ ಇಲ್ಲೇ ಇದ್ದು ಖರ್ಚಿಲ್ದೆ ಕಡಿಮೆ ಖರ್ಚಲ್ಲಿ ಇಲ್ಲೇ ಮಾಡ್ಕೊತೀನಿ ಅನ್ನೋರ್ಗೆ ಅಲ್ವಾ.
ಹಾ
ಬ್ರೋ. ಏನ್ ಗೊತ್ತಾ, ನಾನು ಒಂದೇನು ಹೇಳೋದು ಅಂತಂದ್ರೆ, ಫಸ್ಟ್ ನಮ್ಮೂರ್ನ ಸುತ್ತ ಬಿಡ್ಬೇಕು,
ಹಾಂ,
ಹೌದು, ಆಮೇಲೆ ಹೊರಗಡೆ ಸುತ್ತಬೋದು.
ಫಸ್ಟ್ ನಮ್ದನ್ನೆಲ್ಲ ಜಾಲಾಡ್ಬಿಡ್ಬೇಕು. ಹ್ಮ್
ಫಸ್ಟ್ ಅಲ್ಲಿ ಡ್ರೋನ್ ಶಾಟ್ ಮುಗಿಸ್ಕೊ ಬಂದ್ಬಿಡೋಣ, ಇಲ್ಲ ಫಸ್ಟ್ ಇಲ್ಲಿ ಹೋಗೋಣ?
ಡ್ರೋನ್ ಶಾಟ್ ಮುಗ್ಸ್ಕೊಂಬರೋಣ.
ಡ್ರೋನ್ ಶಾಟ್ ಮುಗಿಸ್ಕೊಂಬರೋಣ.
ಮಳೆ ಮಳೆ ಬರ್ತಿದೆ.
ಆಗಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಮೋಟ್ರ್ ಹೆಂಗಿಟ್ಟಿದ್ದಾರೆ ಅಂತ. ಪಾಪ ಕೆಲಸ ಮುಗ್ದೋಗಿದೆ ಅದ್ರದ್ದು.
ನೀರ್ ತೋರ್ಸ್ರಿ ರೀ, ನೀರ್ ತೋರ್ಸ್ರಿ, ನೀರ್ ತೋರ್ಸ್ರಿ, ಮೋಟರ್ ತೋರ್ಸ್ತಾರೆ ಯಾರ.
ಅದೇ ಅದು ಎರಡು ಕೆಲಸ, ಇನ್ನು ಎರಡು ತೋರಿಸ್ತ. ಆಹಾ, ಏನ್ರಿ ಇದು
ಹೆಂಗಿದೆ ನೋಡಿ ಸ್ವರ್ಗ. ಏ ನಂಗೆ ಇಲ್ಲಿ ಫೋಟೋ ಬೇಕೇ ಬೇಕಪ್ಪ.
ಸಕ್ಕದಾಗಿದೆ.
ಅದ್ ನಡೀರಿ ಬ್ರೋ, ಅಲ್ಲಿ ಎಲ್ಲದಕ್ಕಿಂತ ಚೆನ್ನಾಗಿದೆ ಅಲ್ಲಿ ಮುಂದೆ ಜಾಗ.
ಆಯ್ತು,
ಓ
ಏನ್ ಚೆನ್ನಾಗಿದೆ ನೋಡಿ ಇದು ನೇಚರ್ ಇಲ್ಲಿ.
ಛೇ, ಈಗ ಅರ್ಥ ಆಯ್ತು ಫೋರ್ ಇಂಟು ಫೋರ್ ಯಾಕೆ ಇಂಪಾರ್ಟೆಂಟು ಅಂತ.
ಗೊತ್ತಾಯ್ತಾ? ನಾನು ಅದಕ್ಕೆ ಹೇಳ್ದೆ ಫೋರ್ ಬೈ ಫೋರ್ ಹಾಕ್ಸಿ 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 ಅಂತ.
ಇದು ನಮಗಿಲ್ವಲ್ಲ,
ಆಹಾ ಹಾ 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 ನೋಡಿ, ಈಗ ಆಕ್ಚುಲಿ ಇಲ್ಲೊಂದು ರಿವರ್ ಸ್ಟ್ರೀಮಿಗೆ ಬಂದಿದ್ದೀವಿ ಆಯ್ತಾ.
ಇಲ್ವಾ?
ಈಗ ಇಲ್ಲಿ ಕ್ರಾಸ್ ಆಗಿ ಹೋಗುತ್ತೆ. ಏನ್ ಚೆನ್ನಾಗಿದೆ ಫೀಲ್.
ಎಲ್ಲ ಸಿಗಲ್ಲ, ನಿಂತೋಗೈತೆ.
ಆ
ವಾಟರ್ ಪ್ರೂಫ್ ಅಂತೆ ಅದು, ಸಿಗಲ್ಲ, ನಿಂತೋಗೈತೆ.
ಇದು ವಾಟರ್ ಪ್ರೂಫ್ ಅಲ್ಲ ಇದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕ್ಲೀನಾಗಿ ಹರಿತೈತಲ್ಲ.
ಸರಿ, ಆ ಕಡೆ
ಓ ಹೋ, ಅದ್ ನೋಡು ಹೆಂಗ್ ಕಾಣಿಸ್ತಾ ಇದೆ.
ನಾನು ಅದನ್ನೇ ಹೇಳಿದ್ದು.
ಆಹಾ, ಗಲ್ಲು ಗಲ್ಲೆನುತ್ತಾ ಗೆಜ್ಜೆ, ಗಲ್ಲು ಗಲ್ಲೆನುತ್ತಾ. ಏನ್ ಸಖತ್ತಾಗಿ ಕಾಣಿಸ್ತಾ ಇದಲ್ಲ.
ಹಾ, ಜಾಕೆಟ್.
ಆದ್ರೂ ನೋಡ್ಬೇಕು ಹೆಂಗ್ ಬರ್ಬೋದು ಅಂತ. ಆ ಆಗಲ್ಲ, ಟೈರ್ ದೊಡ್ಡದು ಇಲ್ಲ, ಅವರು ಫುಲ್ ಹಿಂದೆ ಹೋಗಿ ಬರ್ಬೇಕು.
ಫೋರ್ಸಲ್ಲಿ ಬರಬೇಕು. ಆಮೇಲೆ
ಹಿಂದೆ ಹಿಂದೆ ಬನ್ನಿ,
ಅದು ಅವ್ರು ಇಲ್ಲಿ ಸ್ಟಾಪ್ ಮಾಡಬಾರ್ದು.
ಸ್ಟಾಪ್ ಮಾಡಬಾರ್ದು. ಅಷ್ಟೇ ಬಂತು, ಅಷ್ಟೇ ಸಿಂಪಲ್, ಗೊತ್ತಾಯ್ತಾ? ಅಷ್ಟೇ,
ಅದು ನೀವು ಬಂದ್ರಲ್ಲ, ಅಲ್ಲಿ ಸ್ಟಾಪ್ ಆಗ್ಬಾರ್ದು. ಒಂದೇ ಫೋರ್ಸಲ್ಲಿ ಬಂದಿದ್ರೆ ನನ್ ಸ್ಟಾಪ್ ಆಯ್ತು.
ನೀವು ಸ್ಟಾಪ್ ಮಾಡಂಗಿಲ್ಲ. ನೋಡಿ ಆಲ್ರೆಡಿ ಜಿಗಣೆ ಕಚ್ತಾ ಇದೆ ನನಗೆ.
ಜಿಗ್ನೆ ಇದೆ ಬೈ, ತುಂಬಾ ಇದೆ.
ತಮಾಷೆ ನೋಡಿ.
ಏನು
ಇಲ್ಲ, ಆಚೆ ಆಚೆ ಇಟ್ಬಿಟ್ಟು ಅನ್ಸುತ್ತೆ ಇವಾಗ ಗಾಡಿ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಯ್ಯೋ
ಇದ್ರಲ್ಲಿ ನೋಡಿ ಹೆಂಗಿದೆ ಅಂತ. ಇದೇನು ಫೋರ್ ಬೈ ಫೋರ್ಗ ಯಾವುದು?
ಹೌದು,
ಎರಡು ಇರುತ್ತಾ ಅದು?
ಹಾ, ಒಂದು ಹೈ ಸ್ಪೀಡ್ಗೆ ಒಂದು
ಓಕೆ, ಹಾ ಫೋರ್ ಎಲ್ಲು ಫೋರ್ ಎಚ್ ಅಲ್ಲ? ಎಸ್. ಕಾಫಿ ತೋಟದ ಮಧ್ಯೆ ಹೋಗ್ತಾ ಇದ್ದೀವಿ. ಹೂ ಇನ್ನೂ ಬಿಟ್ಟಿಲ್ಲ ಅಲ್ಲ? ಹೂ ಇನ್ನೂ ಬಿಟ್ಟಿಲ್ಲ, ಮುಗೀತಾ?
ಸೀಸನ್ ಮುಗೀತು. ಈಗೆಲ್ಲ ಕಾಫಿ ಬೀಚ್ ಆಗಿದೆ.
ಓಕೆ, ಒಂದ್ ಸ್ವಲ್ಪ ಮುಂದೆ ಹೋಗಿ, ಒಂಚೂರು ಟ್ರೈ ಮಾಡಿ. ಆ ಫೋರ್ ಬೈ ಫೋರ್ ಇಲ್ಲ ಅಂದ್ರೆ ಈ ಲೆಕ್ಕ ಆಗುತ್ತೆ ನೋಡಿ. ಆಗ್ಲಿಲ್ವಾ?
ಟರ್ನ್ ಮಾಡ್ಕೊಳಕ್ಕಾಗುತ್ತಾ ನೋಡ್ಕೊಳ್ಳಿ ಸರ್.
ನೋಡಿದ್ರಾ? ಈಗ ಗೊತ್ತಾಯ್ತಾ ಫೋರ್ ಬೈ ಫೋರ್ ಯಾಕೆ ಬೇಕು ಅಂತ?
ಮಾಡಿಸ್ತಾರಂತ ಅವ್ರು.
ಆ ಮಾಡಿಸಿ, ಫೋರ್ ಬೈ ಫೋರ್ ಮಾಡಿಸಿದ್ರೆ ಈ ತರ ಜಾಗಗಳು ಬಂದಾಗ
ಇಲ್ಲ, ಆಕ್ಚುಲಿ ಆ ವೀಲ್ ಅಲ್ಲಿ ಫೋರ್ ಬೈ ಫೋರ್ ಹಾಕ್ಸಿದ್ರು.
ಆ ಇಲ್ಲ ಇಲ್ಲ ಆಗತ್ತೆ. ಇನ್ನೂ ಒಂದೇನ್ ಗೊತ್ತಾ, ಬಂದ ಜಾಗದಲ್ಲಿ ನಾವು ಹೇಳ್ಬಾರ್ದು, ನಮಗೆ ಅವ್ರು ಹೇಳ್ಬಾರ್ದು, ಸರ್ ನಿಮ್ ಗಾಡಿ ಬರಲ್ಲ ಸರ್ ಅಲ್ಲಿಗೆ, ನಮ್ ಗಾಡೀಲಿ ಬನ್ನಿ ಅಂತ ಹೇಳ್ಬಾರ್ದು.
ಬನ್ನಿ ಎತ್ತ ಕಡೆ
ಎತ್ತೆ ಎತ್ತಿಡ್ಬೋದು. ಟ್ರೈ ಮಾಡೋಣ ಅಲ್ಲ, ಬನ್ನಿ.
ಹ್ಮ್
Creativity.
Creativity, this is called. ಹಾ ನೋಡಿ ಇಲ್ಲಿ ಕ್ರಿಯೇಟಿವಿಟಿ ಉಂಬ್ಳ.
ಹಾಂ ಬನ್ನಿ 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 ಬನ್ನಿ.
ನೋಡೋಣ ಎಷ್ಟು ನೀವೆಲ್ಲ ಸೇರಿ ಎತ್ತಿ ನೋಡೋಣ ಎಷ್ಟಿದೆ.
ಬೈ ಏನಿಲ್ಲ, ಹಿಂಗ್ ಸೈಡಿಗೆ ಹಾಕೋಣ ಅಷ್ಟೇ.
ಅಯ್ಯೋ ಅವಾಗಿವ್ ಎದ್ದು ಬಿಡ್ತದೆ ಆಮೇಲೆ.
ಇಲ್ಲ ಇಲ್ಲ ಬೈ,
ಬಿಡಿ ಎಲ್ರು
ಓ One two three start.
Bro. Ayyappa ಏನ್ ಮಾಡ್ತಾರೆ ಬಿಡಿ ಬ್ರೋ, ನಾನು ಎತ್ತೀನಿ ಬ್ರೋ. ಇದನ್ನ ಎತ್ತಿ ಆ ಸೈಡ್ ಹಾಕ್ಬಿಟ್ಟು.
ಆ
ಹಂಗೆ ಹಂಗೆ ಸೈಡಿಗೆ ಹೋದ್ರೆ ಸಾಕು.
ಹಾ ಹೊಸದಂತ ಜನ ಗೊತ್ತಾಗೋದ್ ಬೇಡವಣ್ಣ, ಸುಮ್ಮನಿರ ಕಾಸು ಕೊಟ್ಟಿರೋದು.
ಆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಹಾ ಹೋಗತ್ತೆ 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 ಅಷ್ಟೇ ಅಷ್ಟೇ ಅಷ್ಟೇ. ಆ್ಯಕ್ಚುಲಿ ಒಂದು ಲೊಕೇಶನ್ ನೋಡೋಕ್ಕೆ ಅಂತ ಬಂದ್ವಿ, ಬಟ್ ಇಲ್ಲಿ ಏನಾಗ್ಬಿಟ್ಟಿದೆ, ಎಲ್ಲ ಫುಲ್ಲು ಮರ ಬಿದ್ದೋಗಿದೆ ಇಲ್ಲಿ. ಸೊ ಹಂಗಾಗಿ ಈಗ ನಾವು ಈ ಕಡೆ ಹೋಗೋಕ್ಕಾಗಲ್ಲ. ಸೊ ಪ್ಲ್ಯಾನ್ ಚೇಂಜು, ವಾಪಸ್ ಹೋಗ್ತಾ ಇದ್ದೀವಿ. ಮಜಾ ಅಲ್ವಾ ಈ ಕಡೆ ಎಲ್ಲ? ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಅಲ್ಲಲ್ಲ, ಹಂಗಲ್ಲ, ಆ ಕಡೆ ಹೋದ್ರೆ ಮರ ಹೊಡಿಯುತ್ತೆ. ಆ ಇರಿ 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 ಇರಿ, ಮುಂದೆ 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 ಹೋಗಿ ಮುಂದೆ ಹೋಗಿ, ಇದೋಗುತ್ತೆ, ಲೈಟ್ ಹೋಗುತ್ತೆ. ಇಲ್ಲ ಬ್ರೋ ಲೈಟು ಹೋಯ್ತು. ಆಯ್ತು ಆಯ್ತು ಆಯ್ತು, ಬನ್ನಿ ಬನ್ನಿ ಬನ್ನಿ. ನೋಡಿ ಗಂಟ್ಲು ಆಲ್ರೆಡಿ ಕೊರೆದಿದೆ. ಈಗ ಅದಕ್ಕೆ ಆಹಾರ ನುಂಗೋದು ಕಷ್ಟ, ಹಿಡಿಯುತ್ತೆ ಗಂಟ್ಲು. ಅಂದರೆ ಕೊಂಬನ್ನ ಕುಯ್ಬೇಕು,
ಕೂಡಿದೆ ಬ್ರೋ ಅದು ಎರಡು ಹಿಂಗ್ ಲಾಕ್ ಆಗಿದೆ.
ಕೂಡ್ಬಿಟ್ಟಿದೆ. ನೋಡಿ ಇಲ್ಲೊಂದು ಇದು ಮಾಡ್ತಾ ಇದ್ದೀನಿ, ಗಾಡಿ ಮೂವ್ ಆಯ್ತಾ ಇತ್ತು, ನಾನು ಬ್ರೇಕ್ ಹಿಡ್ದಿದ್ದೀನಿ. ಇದು ಯೂಸ್ ಮಾಡೋದೇ ಹಿಂಗೆ ಅಲ್ಲ, ಹಾರ್ಡಾಗಿ ಯೂಸ್ ಮಾಡ್ಬೇಕು, ಎಷ್ಟಾಗುತ್ತೋ ಅಷ್ಟು. ಓ ಓಯ್ ಬರೀ ಗಿಳಿಗಳೇ ಅಲ್ಲ, ಇನ್ನೂ ಅಕ್ಕಿ ಇದೆ.
ಹಂಗೆ ಎಲ್ಲ ಎರಡಿದೆ ಅವನು ಇಟ್ಬಿಡಿ.
ಅವು ದೊಡ್ಡ ದೊಡ್ಡವು. ಪುಂಟು ಪುಂಟು ಬ್ರೋ, ಎಷ್ಟು ಪುಂಟು ಪುಂಟು ಚೆನ್ನಾಗಿದಾವೆ ನೋಡಿ.
ಮುದೋಳು.
ಇದು ಮುದೋಳಿದು. ಅಯ್ಯೋ ಅದು ಹೆವಿ ಫ್ರೆಂಡ್ಲಿ ಅದು, ಜನ ಅಂದರೆ ಆಸೆ ಅದಕ್ಕೆ.
ಹ್ಮ್ ಅದು ಮುದೋಳು. ಬಾಯಾಕರ ಕಾಲ್ ಕೆಜಿ ಮಾಂಸ.
ಅಂದರೆ ಅದು ಹೇಳಿದ್ರೆ ಡೈರೆಕ್ಟ್ ಮಾಡಿದ್ರೆ ಹಿಡಿಯುತ್ತೆ.
ಕಾಲ್ ಉಗುರ್ ನೋಡಿ.
ಅದು ವೇವ್ ಮಾಡ್ತಾ ಇದೆ, ವೇವ್ ಮಾಡಿದ್ರೆ ಅದೇನು ಮಾಡಲ್ಲ. ಆಮೇಲೆ ಚಿಕ್ಕದು ಇದು, ಅಗ್ರೆಸ್ ಇರಲ್ಲ. ಮುದ್ದಳ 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 ಬರ ಮುದ್ದಳ, ನಾನು ನೋಡೇ ಇಲ್ಲ, ನನ್ನ ಮುದ್ದಳ ನಾಯಿನ ಮುಟ್ಟೇ ಇಲ್ಲ. ಏನು ಏನು ಏನಮ್ಮ ಏನಮ್ಮ? ಹಾಂ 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 ಸರಿ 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 ಸರಿ. ಮುದ್ದಳ ಮುದ್ದಳು ಮುದ್ದಳು ಬಾ. ಇದು ಬರ್ತೈತೆ, ಅದು ಬರ್ತಾ ಇಲ್ಲ. ಇಲ್ಲಿ ಮಜಾ ನೋಡಿ ಬಂದರೆ ಎಷ್ಟೊಂದು ಗಾಡಿಗಳಿದಾವೆ ಅಂತ. ಬ್ರೋ ಈ ಗಾಡಿ ಬ್ರಾ ಅದು ಕೊಡ್ತಾರ ಬ್ರಾ? ಆ
ಬ್ರೋ ಇದು ಬ್ರೋ ನಂಗೆ ಯಾವ್ದು ಬೇಡ ಬ್ರೋ, ಅದೊಂದು ಬ್ರೋ, ಲಾಸ್ಟ್ ಬೇಡ, ಅದೊಂದು.
ನನಗಿದು ನನಗಿದು ಬೇಕು ನನಗೆ. ಖುಷಿಯಾಗಿದ್ದೇನು ಅಂತಂದರೆ ಹಂಗೆ ಬಂದ್ವಾ, ಬಂದ ತಕ್ಷಣನೇ ಈ ಥರದ ಗಾಡಿಗಳು ನೋಡ್ಬಿಟ್ಟು ನಿಜ ಖುಷಿ ಆಯಿತು ಬ್ರೋ. ಇದ್ಯಾವ್ದಿದು ರಾಯಲ್ ಎನ್ಫೀಲ್ಡು ಬ್ರೋ? ಇದ್ಯಾವ್ದಿದು? ಹಳೇದಲ್ವಾ ಇದು? ಡೀಸೆಲ್
ಹಾಂ, ಪೆಟ್ರೋಲ್
ಡೀಸೆಲ್ ಪೆಟ್ರೋಲ್ ಪೆಟ್ರೋಲ್
ಪೆಟ್ರೋಲಾ? ಇದು ತಾನೆ? ಹಾಂ, ಇದು ಇದು ಓಡಿಸಿದ್ದೀನಿ ಇದು. ಲೈಕ್ ಈ ಈ ಕಡೆ ಗೇರು, ಈ ಕಡೆ ಬ್ರೇಕು. ಸ್ಟಾರ್ಟಿಂಗ್ ಓಡಿಸೋರು ಕನ್ಫ್ಯೂಸ್ ಆಗುತ್ತೆ. ಇನ್ನು ಆರ್ ಎಕ್ಸು ಅದು ಬಿಟ್ಟರೆ
ಅದು ಡೀಸೆಲ್, ಅದು ಸೂರಜ್ ಅಂತ, ಇಂಡಿಯನ್ ಮೇಕ್.
ಓಕೆ.
ಮೈಲೇಜ್ ಬಂದ್ಬಿಟ್ಟು ಅರೌಂಡ್ ಒಂದು ಏಯ್ಟಿ ಪ್ಲಸ್ ಇದೆ.
ಹಾಂ
ಡೀಸೆಲ್ ಬೈಕ್.
ಹಾಂ ಇದು ಬರುತ್ತೆ ಬಿಡಿ, ಇದು ಆರಾಮ್. ನಮ್ಮೂರಲ್ಲಿ ಸೀಮೆಣ್ಣೆ ಹಾಕೊಂಡು ಓಡಿಸ್ತಾ ಇದ್ರು ಇದನ್ನ ಆಗ. ನಿಮ್ಮ ನಿಮ್ಮಲ್ಲೂ ಮಾಡಿರ್ತಾರೆ ಅದಕ್ಕೆ ಸೀಮೆಣ್ಣೆ ಡೀಸೆಲ್ ಎರಡು ಮಿಕ್ಸ್ ಮಾಡಿ ಹಾಕೋರು ಅದಕ್ಕೆ. ಇಲ್ಲ ಇದು ನೋಡಿ, ಇದೇನು ಮಜಾ ಇದೆ ಇದು.
All and make.
ಹ್ಞೂ ನಮ್ಮ ಮೈಸೂರಲ್ಲಿ ಒಬ್ರು ಅಡ್ವೊಕೇಟ್ ಒಳ್ಳೆ ಮಾಡಿಫಿಕೇಶನ್ ಮಾಡಿಸಿ ಹೊಸ ಪೇಂಟ್ ಮಾಡಿಸಿ ಪ್ರೀಮಿಯರ್ ಪದ್ಮಿನಿಲೇ ಬರೋದು, ಪ್ರೀಮಿಯರ್ ಪದ್ಮಿನಿಲೇ ಹೋಗೋದು. ಇನ್ನೊಂದು ಗೊತ್ತಾ, ವರ್ಲ್ಡ್ಸ್ ಸೇಫೆಸ್ಟ್ ಕಾರಲ್ಲಿ ಅಂಬಾಸಿಡರ್ ಕಾರು. ಅದಕ್ಕೆ ಆವಾಗೆಲ್ಲ ವಿ ಐ ಪಿಗಳೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದಿದೆ. ಯಾಕೆ ಹೇಳಿ, ಮುಂದೆನೂ ಬಾನೆಟ್ ಸ್ಪೇಸ್ ಇದೆ, ಹಿಂದೆನೂ. ಇದು ಎಷ್ಟು ರಗಡ್ ಅಂದರೆ ಇದು ಇದು ಈ ಮೇಡ್ ಇದು ಕಬ್ಬಣ ಇದೆಯಲ್ಲ, ಕ್ರ್ಯಾಶ್ ಟೆಸ್ಟಲ್ಲಿ ನಂಬರ್ ಒನ್ ಅಂತ ಇದು.
ಇದು ಬಿಸಿ ಆಗ್ಬೇಕು.
ಯಾವ್ದು ಬಿಸಿ ಆಗಬೇಕು?
ಇದು
ಇದನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅಲ್ಲಿ ಸಿಲ್ವರ್ ಕಲರ್ ಇದೆಯಲ್ಲ, ಅದು ಹೀಟ್ ಆಗುತ್ತಂತೆ.
ಹಾಂ ಹಾಂ ಇಲ್ಲ ಗಾಳಿ ಬರುತ್ತಾ?
ಹೀಟ್ ಆಗಿರೋದು ಫೀಲ್ ಆಗುತ್ತಂತೆ.
ಬಿಸಿ ಆಗೋದನ್ನ ಫೀಲ್ ಮಾಡಕ್ ನೋಡಿ ಜನ.
ಎಲ್ಲಿ ಬ್ರೋ?
ಬಿಸಿ ಆಯ್ತು ನೋಡು, ಆಯ್ತು.
ಆಯ್ತಾ?
ಅದು ನೋಡಿ ಒಳಗಡೆ ರೆಡ್ ಕಲರ್ ಆಗ್ತಾ ಬರುತ್ತೆ.
ಯಾವುದು ಆಯಿಲು ಇಲ್ವಾ?
ಯಾವ್ದು? ಸೌಂಡ್ ನೋಡ್ರಿ,
ಜೀವನದಲ್ಲಿ ಏನೋ ಸಾಧನೆ ಮಾಡ್ಬಿಟ್ಟೆ ಇವತ್ತು.
ಹೊಡೀರಿ ಲಡಾಖ್ ಟ್ರಿಪ್.
ಸೌಂಡ್ ನೋಡಿ.
ರಗಡ್
ಏನಿಲ್ಲ
ಹ್ಯಾಂಡ್ ಬ್ರೇಕ್ ಇರ್ಬೇಕಲ್ಲ.
ಬ್ರೋ, ಹ್ಯಾಂಡ್ ಬ್ರೇಕ್ ಎಲ್ಲ ಏನಿಲ್ಲ ತಾನೆ? ಏನಿಲ್ಲ
ಏಯ್ಟಿ
ಬ್ರೋ, ಸ್ಟೇರಿಂಗ್ ನೆಕ್ಸ್ಟ್ ಲೆವೆಲ್.
ಹೌದಾ? ನಾನು ಓಡಿಸ್ ನೋಡ್ಬೇಕಂಗಾರೆ. ಈ ಗೇರ್ ನಾಬ್ ನೋಡಿ ಹೆಂಗಿದೆ ಅಂತ. ಗೇರ್ ನಾಬು ಕಚಕ್ ಕಚಕ್ ಅನ್ನತ್ತೆ. ಆಹಾ, ಕ್ಲಚ್ ಬಿಟ್ರೆ ಸಾಕು. ಓ ಬಾ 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 ಬಾ. ನಿಜವಾಗ್ಲೂ ನಾನು ಚಿಕ್ಕವನಿದ್ದಾಗ ಒಂದು ಆರು ವರ್ಷ ಏಳು ವರ್ಷ ಇದ್ದಾಗ ನಮ್ಮ ಊರಲ್ಲಿ ಒಂದು ಅಂಬಾಸಿಡರ್ ಬಂದಿತ್ತು. ಅಂಬಾಸಿಡರ್ ಅಂತ ನನ್ನ ಲೈಫಲ್ಲಿ ಈಗ ಮುಟ್ತಾ ಇರೋದೇ ಇದೇ ಫಸ್ಟ್. ಬಟ್ ಇವತ್ತಿಲ್ಲಿ ಬಂದಿದ್ದಕ್ಕೆ ಆಹಾ, ನಾವು ಜಾಸ್ತಿ ಓಡಿಸ್ತಾ ಇಲ್ಲ. ಬರೀ ಬ್ರೇಕ್ ಹಿಡಿದ್ರೆ ಆಗಲ್ಲ, ಇದು ಕ್ಲಚ್ಚು ಹಿಡಿಬೇಕು. ಕ್ಲಚ್ಚು ಬ್ರೇಕ್ ತರ ವರ್ಕ್ ಆಯ್ತೈತೆ. ಸಖತ್ತಾಗಿದೆ, ಶೇಪೇ ಚೆಂದ ಇದ್ರದ್ದು ಮುಂದ್ಗಡೆ.
ಬರೀ ಬಿಲ್ಡಪ್ ಈ ಮನುಷ್ಯ.
ಬಾನಿನ ಹನಿಯು ಭುವಿಯಿಂದ ಪುಟಿದು ಕಾರಂಜಿ ಮಳೆ ಸೇರಿದೆ.
ನಂದ್ರಲ್ಲಿ ಎಕ್ಸ್ಪ್ರೆಷನ್ ತಗೋ.
ಇದು ಸಹಿಯೋ ಕೈಯೋ ಕಣ್ಣನಿಯೋ ಜನಿ.
ಇದು ಕಹಿಯೋ ಸಿಹಿಯೋ ಅದು.
ನಿಜವಲ್ಲವೇ ತಮಾಷೆ ಮಾಡೋದಲ್ಲ, ಈ ಥರದ್ದೆಲ್ಲ ಇಟ್ಕೋಬೇಕು ಅಂತಂದರೆ ಇದನ್ನು ಪ್ಲೇ ಮಾಡೋಣ ನೋಡೋಣ.
ಬ್ರೋ ಇದನ್ನ ಪ್ಲೇ ಮಾಡಿ ಬ್ರೋ.
ಇದು ನನ್ನ ಲೈಫಲ್ಲೇ ನಾನು ಇದನ್ನು ನೋಡಿಲ್ಲ.
ಕಿಲಾಡಿ ಜೋಡಿ ಅಂತೆ ಬ್ರೋ, ಇದು ಹಾಕಿ ಬ್ರೋ, ಕಿಲಾಡಿ ಜೋಡಿ.
ಯಾವುದನ್ನ? ಇದನ್ನು. ಇದು ಮುಟ್ಟಿದ್ರೆ ಏನೂ ಆಗಲ್ವಾ? ಇದು ಮುಟ್ಟಿದ್ರೆ ಸ್ಕ್ರ್ಯಾಚಿಂದ ಪ್ಲೇ ಆಗತ್ತೆ.
ಇಲ್ಲ, ಇಲ್ಲ,
ಬ್ರೋ ಬ್ರೋ ಅದೇನಕ್ಕೆ ಅದೇನಕ್ಕೆ ಆ ಥರ ಮಾಡ್ತಾ ಇರೋದು? ತಡೀರಿ, ಇದು
ಇದು ಇದು ವಿದೌಟ್ ಪವರ್.
ಹ್ಞೂ
ಇದು ಇದು ಬರೀ ಹ್ಯಾಂಡ್ ಕ್ರ್ಯಾಂಕಲ್ಲೇ ಓಡುವಂಥದ್ದು.
ವಿತೌಟ್ ಪವರಾ?
ಹ್ಞೂ, ನೋ ಪವರ್.
ಓ ಅದು
ಕರೆಂಟೇ ಬೇಡ ಬೇಡ ಇದಕ್ಕೆ, ಜಸ್ಟ್ ಕ್ಯಾಸೆಟ್ ಹಾಕ್ಬಿಟ್ಟು ಬಟ್ ತಿರುಗಿಸ್ತಾ ಇರ್ಬೇಕಾ ಹಾಡು.
ಇದು ಏನ್ ಹೆಸರು ಬರೀದೆ ಇದು? ಗ್ರಾಮಫೋನ ಏನಿದ್ರ ಹೆಸರು?
ಗ್ರಾಮಫೋನ್ ಗ್ರಾಮಫೋನ್
ಗ್ರಾಮ್ ಫೋನ್ ಇಲ್ಲೇ ಇದೆಯಲ್ಲ, ಗ್ರಾಮ್ ಗ್ರಾಮೋಫೋನ್ ಕಂಪೋಸರ್.
ಇದು ನೋಡಿ, ವಿತೌಟ್ ಪವರ್ ಇದು. ಹಾಕಿ ಹಾಕಿ, ಅಡಕ್ಕೆ ಅಡಕ್ಕೆ.
ಇರಿ ಇರಿ ಹಾಡು.
ಹೊಸ ತರ ಕಾಣಿಸುತ್ತಲ್ಲ.
ವಾಲ್ಯೂಮ್ ಇಷ್ಟೇನಾ? ಓ ಲೈಟ್.
ಏ ಈಗಿನ ಥರ ದೊಡ್ಡ ದೊಡ್ಡ ಬೇಸ್ ಇಲ್ಲ, ಅಡ್ಜಸ್ಟ್ಮೆಂಟ್ ಇಲ್ಲ. ಫಸ್ಟ್ ಟೈಮ್ ಇದನ್ನ ನೋಡ್ತಾ ಇದ್ದೀನಿ. ಅನ್ಸ್ತಾನೆ ಬ್ರೋ ಇದು ಹಿತ್ತಳೆನಾ?
ತಡೀರಿ ತಡೀರಿ, ಕಂಚಿಗೆ ಕಂಚಿಗೆ ತಡೀರಿ ಬ್ರೋ.
ನಂಗೆ ಗೊತ್ತಿಲ್ಲ.
ಕುಡೀರಿ.
ವಾವ್, ಬಟ್ ಇದೊಂದು ಅರೌಂಡ್ ತೋರಿಸ್ಬಿಡು ಇವ್ರ ಹತ್ರ ಏನೇನು ಐಟಮ್ಸ್ ಇದೆ ಅಂತ. ನೋಡಿ, ಸಕ್ಕದಾಗಿ ಇಟ್ಕೊಂಡವ್ರೆ ಮನೇನ, ಖುಷಿ ಆಯಿತು. ಮೇ ಬಿ ಎಷ್ಟೋ ಜನ, ಈವನ್ ನನಗೂ ಕೂಡ ಡ್ರೀಮ್ ಹೌಸ್ ಇದ್ದಂಗೆ ಇದು. ನೋಡಿ, ಇಲ್ಲೊಂದು ರೇಡಿಯೋ ಇದೆ ಆಯ್ತಾ, ಬುಷ್ ರೇಡಿಯೋ ಅಂತ ನೋಡಿ, ಲಂಡನ್ ಇಂಗ್ಲೆಂಡ್ ಅಂತ ಹಾಕಿದ್ದಾರೆ. ಅದನ್ನ ಹೇಳ್ತಾರೆ ಎಷ್ಟು ಹಂಡ್ರೆಡ್ ಹಂಡ್ರೆಡ್ ಯೂನಿಟ್ಸ್ ಅವರು ಯೂನಿಟ್ಸ್ ಲೈಕ್ ಏನು ಒಂದು ವಾಲ್ಯೂಮು ಒಂದು
ಹಂಡ್ರೆಡ್ ಯೂನಿಟ್ಸ್ ಮಾತ್ರ ಬಂದಿದೆ. ಬುಷ್ ರೇಡಿಯೋದಲ್ಲಿ, ವಾಲ್ವ್ ರೇಡಿಯೋದಲ್ಲಿ ತುಂಬಾ ಮಾಡೆಲ್ಸ್ ಬಂತು, ಬಟ್ ಈ ಪರ್ಟಿಕ್ಯುಲರ್ ಮಾಡೆಲ್ ಒಂದು ಹಂಡ್ರೆಡ್ ನಂಬರ್ಸ್ ಮಾತ್ರ.
ಹ್ಞೂ ಓಕೆ, ಏನು ಸಕ್ಕತ್ತಿದೆ ಡಿಸೈನ್ ಇದು ನೋಡಿ. ಇದೊಂದು ಫೋನ್, ಹಳೆ ಕಾಲದ ಫೋನು, ಕರೆಂಟಲ್ಲಿ ರನ್ ಆಗ್ತಿದ್ದ ಲಿಮಿಟ್ ಕಂಪನಿಯ ಮೇಡ್ ಇನ್ ಇಂಗ್ಲೆಂಡ್, ಲಂಡನ್, ಎಲ್ಲ ಲಂಡನ್ ಲಂಡನ್ ಲಂಡನ್. ನೋಡಿ ಇಲ್ಲಿ ನೋಡಿ, ಇದೊಂದು ಹಳೆ ಗಡಿಯಾರ ಇನ್ನೂ ವರ್ಕಲ್ಲೇ ಇದೆ. ನಿಜವಾಗ್ಲೂ ನಾನಂತೂ ನಿಜ ಎಂಜಾಯ್ ಮಾಡ್ತಾ ಇದ್ದೀನಿ. ಸಿ ಅಂದರೆ ನನ್ನ ಹತ್ರನೂ ಕಾರ್ ಇದೆ ಆಯ್ತಾ, ಜಿಮ್ನಿನ, ಬಟ್ ಅದೇನೇ ಆದರೂ ಈಗ ಲೇಟೆಸ್ಟ್ ಅದು. ನಿಮ್ಗೆ ಈ ರಾ ಫೀಲ್ ಸಿಗಬೇಕು ಅಂತಂದರೆ ನೋಡಿ, ಈ ಸಣ್ಣ ಇದನ್ನ ಇಟ್ಕೊಂಡು ಇಲ್ಲೆಲ್ಲ ಸುತ್ತಾಡ್ಕೊಂಡು. sakleshpura ಯಾವತ್ತೂ ಅಷ್ಟೇ ನೊಂದ ಹೃದಯಗಳಿಗೆ ಮೋಸ ಮಾಡೋದೇ ಇಲ್ಲ.
ಸಾವಿರ ಮನೆ.
ತವರು ಮನೆ ನೊಂದವ್ರಿಗೆ ದಯವಿಟ್ಟು ನಿಮ್ಗೇನಾದ್ರು ಡಿಪ್ರೆಷನ್ ಗಿಪ್ರೆಷನ್ ಇದ್ರೆ ಸಕಲೇಶ್ಪುರಕ್ಕೆ ಓಡ್ ಬನ್ನಿ. ಟೂರಿಸಮ್ನ ಡೆವಲಪ್ ಮಾಡೋಣ, ಒಳ್ಳೆ ಬಿಸ್ನೆಸ್ಸು ಆಗಲಿ, ಜೊತೆಗೆ ನಮ್ಮ ದುಗುಡ ದುಂಗುಡ ಎಲ್ಲ ಹೊರಗಡೆ ಹೋಗ್ಲಿ ಅಲ್ವೇನಾ? ಕಣ್ ಕಣ್ ಕಣ್ಣು ಹೊಡಿತಾನೆ, ಹಣ್ಣು ಅಂತಾನೆ.
ಅದನ್ನ ಹಿಂಗ್ ಹಾಕ್ಬಿಟ್ಟು ಚೆನ್ನಾಗ್ ಬರುತ್ತೆ, ಸಕ್ಕತ್ತಾಗ್ ಕಾಣುತ್ತೆ ಆಕ್ಚುಲಿ.
ಇವಾಗ ಒಂದು ಜಾಗಕ್ಕೆ ಬಂದಿದ್ದೀನಿ. ನನಗೆ ಈ ಜಾಗ ನೋಡಿದಾಗ ನನಗೊಂದು ಹಳೆ ನೆನಪು ಬಂತು. ಆನೆ ಮಹಲ್ ಇದೈತಾ, ಸೀದಾ ವನಗೂರ್ವರೆಗೂ ಈ ರೋಡ್ ಹೋಗುತ್ತೆ. ಈ ರೋಡಲ್ಲಿ ಕ್ವಾಲಿಟಿ ಇಂಜಿನಿಯರ್ ಆಗಿ ವರ್ಕ್ ಮಾಡಿರೋ ನೆನಪು ನನಗೆ ಕಾಡ್ತಾ ಇದೆ. ಮೂರು ತಿಂಗಳು ವರ್ಕ್ ಮಾಡಿದ್ದೆ ಅಷ್ಟೇ. ಸೊ ಆವಾಗ ಮಧ್ಯಾಹ್ನ ಟೈಮ್ ನಾನು ಏನಾದ್ರು ಊಟಕ್ಕೆ ಬರಬೇಕು ಅಂತಂದರೆ ನೋಡಿ ಇಲ್ಲಿಗೆ ಬರ್ತಾ ಇದ್ದೆ. ಅಕ್ಕಿ ರೊಟ್ಟಿ ಸಿಕ್ಕಾಪಟ್ಟೆ ಫೇಮಸ್ ಇಲ್ಲಿ ಈ ಹೋಟ್ಲಲ್ಲಿ. ಸೊ ಎಷ್ಟು ಸಖತ್ತಾಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹೆಂಗಿದೆ? ಹಾಂ, ಎಂತೆಂಥವ್ರು ಬಂದು ಸ್ಟಾಪ್ ಮಾಡ್ಬಿಟ್ಟು ತಿನ್ನೋದು ಈ ಥರ ಗೊತ್ತಾ ಇಲ್ಲಿ. ಓ ಇಲ್ಲಿ ಹೆಂಗಿದ್ರೆ ಈಗ ಮಂಜರಾಬಾದ್ ಫೋರ್ಟುನು ಹತ್ರನೇ ಅಲ್ವಾ? ಸೊ ವೀಕೆಂಡಲ್ಲಿ ಬಂದಾಗ ಒಂದು ಅಕ್ಕಿ ರೊಟ್ಟಿ ಫ್ಯಾಮಿಲಿನೇ ಬರುತ್ತೆ, ಫ್ಯಾಮಿಲಿ ಫ್ಯಾಮಿಲಿ. ಸೊ ಇವತ್ತು ನಮ್ಮ ಸ್ಟೇ ಅಡ್ವೆಂಚರ್ ರೆಸಾರ್ಟಲ್ಲಿ ಇರುತ್ತೆ.
ರೆಸಾರ್ಟ್.
ಸೊ ಇವತ್ತು ಇಲ್ಲಿ ಉಳ್ಕೊಂತ ಇದೀವಿ. ನಾನು ಹೇಳ್ದೆ ಇವ್ರಿಗೆ ಇವ್ರಿಗೆ ಗೊತ್ತೇ ಇಲ್ಲ ಒಂಚೂರು.
ವಿನಯ್ ಬ್ರೋ ಹೇಳಿ ಬ್ರೋ, ಎದ್ದಿ ಒಂದ್ ಸ್ವಲ್ಪ.
ಇಷ್ಟು ವರ್ಷದಿಂದ ಜಿಮ್ ಮಾಡ್ತೀನಿ ಅಂತಾರೆ, ಅದಕ್ಕೆ ಕೂರ್ಸ್ಕೊಂಡು ಜಿಮ್ ಮಾಡಿಸ್ತಾ ಇದೀನಿ.
ಹಾ ಹೇಳಿ ಬ್ರೋ ಈಗ. ಕೂರಿಸ್ಕೊಂಡು
ಇಬ್ಬರು ನೋಡಿ ಹೆಂಗೆ ಹೆಂಗ್ ಮಾಡಿಸ್ತಾ ಇದೀನಿ. ಎಲ್ಲ ಮಲಗಿದ್ರು. ಏಯ್ ಮಾಡ್ತಾ ಇದ್ದೀನಿ ರೀ.
The next day.
ಆನೆ ಬೇಲ್ದಣ್ಣನ್ನ ತಿನ್ನುತ್ತೆ ಗೊತ್ತಾ? ಅದಕ್ಕೆ ಬೇಲ್ದಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನ ಹಿಂಗೆ ತಿನ್ನುತ್ತೆ, ಹೊಟ್ಟೆಗೆ ಹೋಗುತ್ತೆ, ಕರಗಿ ಬೀಳುತ್ತೆ. ಬಿದ್ದಾಗಲೂ ಆ ಚಿಪ್ಪು ಒಳಗಡೆ ಹಂಗೆ ಇರುತ್ತೆ, ಒಡೆದೇ ಇರಲ್ಲ ಅದು. ನಾವು ಚಿಕ್ಕವರಿದ್ದಾಗ ಬೇಲ್ದಂಡು ಸಿಕ್ತಲ್ಲ ಅಂತ ಅಂದ್ಬಿಟ್ಟು ಆ ಲದ್ದಿಲಿರೋದನ್ನ ತೆಗೆದು ಒಡೆದು ಹಿಂಗೆ ನೋಡ್ತು ಅಂತಂದ್ರೆ ಒಳಗಡೆ ನೂ ಆ ನಾರು ಜುಂಜು ಬೀಜ ಏನೂ ಇರಲ್ಲ, ಓಪನ್ನು ಆಗಿರಲ್ಲ. ಬಟ್ ಅದು ಫುಲ್ಲು ಒಳಗಡೆ ಇರೋ ಹಣ್ಣೆಲ್ಲ ಖಾಲಿ ಆಗ್ಬಿಡುತ್ತೆ. ಸೊ ಲೈಕ್ ಅದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಈ ಆನೆ ಲದ್ದಿ ಇದು. ಆನೆಗೆ ಈ ಹಳಸಿನಣ್ಣು ಅಂತಂದರೆ ತುಂಬ ಇಷ್ಟ ನೋಡಿ. ಪಾಪ ಅದು ಹಳಸಿನಣ್ಣನ್ನು ತಿಂದಿದೆ, ಆದರೆ ಅದರ ಹಳಸಿನ ಬೀಜದಿಂದ ಮತ್ತೆ ಗಿಡ ಹುಡ್ತಾ ಇದೆ. ಸೊ ನೇಚರು ಎಷ್ಟು ಚೆನ್ನಾಗಿದೆ ಅಂತಂದರೆ, ಬೇ ಪಾಲಿನೇಷನ್ ಅಂದರೆ
ಪಾಲಿನೇಷನ್ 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 ನಿಮ್ ಕನ್ನಡದಲ್ಲಿ ಏನಂತೀರಾ? ಒಂದು ಪಕ್ಷಿ ಇರುತ್ತೆ,
ಅದು ತನ್ನ ಜೀವಮಾನದಲ್ಲಿ ಎಷ್ಟೋ ಇದನ್ನ ಹಿಂಗೆ
ಗಿಡಗಳನ್ನ ಪಾಲಿನೇಷನ್ ಅಂತೀವಿ, ಅದಕ್ಕೆ ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ.
ಏ ಇದು ಮಾಡುತ್ತೆ, ಹಕ್ಕಿಗಳು ಮಾಡುತ್ತೆ, ಪಾರಿವಾಳ ಆ ಥರ ಇದು.
ಅಲ್ಲ ಅದು ಅದೇ ತರ ಇದು ಅಂತ. ಹಾ ಅದೇ ಅದೇ ಪಾಲಿನೇಷನ್ ಟೈಪ್ ಅಂತ ಹೇಳಿದ್ ನಾನು ನಿಮ್ಗೆ.
ಲೈಕ್ ಮನುಷ್ಯ ಬಿಟ್ಟು ಇನ್ನೆಲ್ಲವೂ ಕೂಡ ಪ್ರಕೃತಿಗೆ ಹೆಲ್ಪ್ ಮಾಡೋಂಥದ್ದೇ. ಈಗ ನೋಡಿ, ಇದು ಈ ಆನೆ ಎಲ್ಲೋ ಒಂದು ನೂರು ಕಿಲೋಮೀಟರ್ ಹಿಂದೆ ಒಂದು ಹಳಸಿನ ಬೀಜನ ಹಳಸಿನ ಹಣ್ಣನ್ನು ತಿಂದಿರುತ್ತೆ, ಅದ್ರ ಬೀಜನ ತಗೊಬಂದು ಇಲ್ಲಿ ಹಾಕುತ್ತೆ. ಇದು ಗೊಬ್ಬರ, ಈ ಗೊಬ್ಬರದಲ್ಲಿ ಮತ್ತೆ ಚೆನ್ನಾಗಿ ಹುಟ್ಟಕ್ಕೆ ಶುರು ಆಗುತ್ತೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ ಕಾನ್ಸೆಪ್ಟು. ಇಲ್ಲಿ ನೋಡಿ ಇಲ್ಲಿ. ಆದ್ರೆ ಇದು ಹಳಸಿನ ಬೀಜನ ಹಳಸಿನ ಬೀಜನೇ, ಕಾಡಳಸು.
ತಿನ್ನಿ ಒಂದ್ಸತಿ, ಒಂದ್ಸತಿ ತಿನ್ನಿ ಪ್ಲೀಸ್.
ನೋಡ್ದ ನೀನು? ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ
ಆನೆ ಕಕ್ಕ ಮುಡ್ತಾ ಇದಾರೆ ನೋಡಿ.
ನೋಡಿ. ಆನೆ ಲದ್ದಿ ನಾರ್ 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 ಇದೆ ಇದೆಲ್ಲ. ಈ ಕಪ್ಪೆ ಬೈಲಿ, ಸ್ಪೆಕ್ಟಿಕ್ಲೆಸ್ ಕಪ್ಪೆ ಇಲ್ಲಿ ನೋಡಿ ಇಲ್ಲಿ. ಅಯ್ಯ ಆರುವ ಕಪ್ಪೆಗಳು ಕೇಳಿದ್ರ ನೀವು?
ಎಲ್ಲ ಆರ ನೆಗಿತಾ ಇರೋದು ಸರ್ ಅದು.
ಅಲ್ಲಿ ಹೊಯ್ ಹೊಯ್ ಅದೇ ಅದೇ ಆರ್ತಾ ಇದೆ.
ಆರುವ ಕಪ್ಪೆ.
ಎಸ್, ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾಳೆ ದಿನ ಇದು ಹೆಂಗಿದ್ರು ರೋಡಲ್ಲಿ ಇರುತ್ತೆ, ರೋಡ ರೋಡಲ್ಲಿದೆ, ಬಟ್ ಇದು ಇನ್ಫಾರ್ಮೇಷನ್ ಇರಲಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ದೆ.
ಸರ್ ನೀವೆಲ್ಲ ಹಾಳು ಮಾಡ್ತಾ ಇದ್ದೀರಾ, ಪರಿಸರ ಸಂರಕ್ಷಕರು ನಿಮ್ಮನ್ನ ಸುಮ್ಮನೆ ಬಿಡಲ್ಲ.
ಸೊ ಈಗ ನಮ್ಮ ಈ ಸಕಲೇಶ್ಪುರ ರೈಡ್ ಏನಿತ್ತೋ ಅದನ್ನು ಫುಲ್ ಕಂಪ್ಲೀಟಾಗಿ ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೊ ನಾವಿದ್ದಂಥ ಸ್ಟೇದು ಕಾಂಟ್ಯಾಕ್ಟ್ ನಂಬರು, ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಇನ್ ಕೇಸ್ sakleshpura side ಬಂದರೆ ಯಾವುದು ಬ್ರೋ ಅದು stay?
G R K adventure, G R K nature camp.
ಅದು ಪ್ರಮೋಷನ್ ಅಲ್ಲ ಸ್ವಾಮಿ.
ಅದೇ ಅದೇ ಅಲ್ಲ, ಅಟ್ಲೀಸ್ಟ್ ಈಗ ನಾವು ಬಂದು ಲೊಕೇಶನ್ ಇಷ್ಟ ಆಗಿರುತ್ತಲ್ಲ, ಚೆನ್ನಾಗಿತ್ತು, ನಾ ನಮಗೆ ಖುಷಿ ಆಯಿತು.
ಬನ್ನಿ ಹೋಗಿ ಅಂತ, ನಾವಿದ್ವಿ ಚೆನ್ನಾಗಿತ್ತು ಅಂತ.
ಸೊ that ನಿಮಗೂ ಕೂಡ ಇನ್ಫಾರ್ಮೇಷನ್ ತಿಳಿಸ್ತಾ ನಾವು ಇವಾಗ ಬೆಂಗಳೂರು ಕೊಡ್ತೀನಿ. Monsoon three point O may be full in-depth ಆಗಿ ಹೋಗಿಲ್ಲ, ಆ ಟು ಬಿ ಕಂಟಿನ್ಯೂಡ್ ಇಟ್ಕೊಬೋದು.
To be continued.
Three point one started.
three Point O ಮತ್ತು ಬರುತ್ತೆ ಕಮಿಂಗ್ ಸೂನ್. ಹೇಳ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್.
Karnataka ಮತ್ತೆ.
<laughs>